ಸ್ವದೇಶಿ ಜಾಗರಣ ಮಂಚ್ ಮಂಡ್ಯ ಇವರ ವತಿಯಿಂದ ವಿದೇಶಿ ಕಂಪನಿಗಳ ವಿರುದ್ಧ ಪ್ರತಿಭಟನೆ. ಇಂದು ಸಂಜೆ ಸರ್ಕಲಲ್ಲಿ ಹಲವಾರು ಮಂದಿ ಸೇರಿ ವಿದೇಶಿ ಕಂಪನಿಯ ವಿರುದ್ಧ ಜನಜಾಗೃತಿ ಪ್ರತಿಭಟನೆಯನ್ನು ನಡೆಸಿದರು. ಇದೇ ಸಂದರ್ಭದಲ್ಲಿ ಸಿದ್ದರಾಜು, ವಿಭಾಗೀಯ ಸಂಯೋಜಕರು ಮೈಸೂರು, ಜೋಗಿಗೌಡರು, ಸಿದ್ದರಾಜು, ಪ್ರಸನ್ನ, ನಿತ್ಯಾನಂದು, ಶಿವಕುಮಾರು, ಚಂದ್ರು ಹಾಗೂ ಹಲವರು ಭಾಗಿಯಾಗಿದ್ದರು. ಈ ನಿಟ್ಟಿನಲ್ಲಿ ವಿದೇಶಿ ಕಂಪನಿಗಳ ವಿರುದ್ಧ ಜನಜಾಗೃತಿ ಮೂಡಿಸಿ ಬೃಹತ್ ಜಾಗೃತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಜನಗಳಿಗೆ ಜಾಗೃತಿಯನ್ನು ಮೂಡಿಸಿದರು.
Boycott! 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 ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ, ವಿದೇಶಿ ವಸ್ತುಗಳನ್ನ, ವಿದೇಶಿ ವಸ್ತುಗಳನ್ನ, ಭಾರತ ವಸ್ತುಗಳನ್ನ, ವಿದೇಶಿ ವಸ್ತುಗಳನ್ನ, ಭಾರತದ ವಸ್ತುಗಳನ್ನ ಬಾಯ್ಕಾಟ್! ಬಾಯ್ಕಾಟ್! ಭಾರತ್ ಮಾತಾ ಕಿ! ವಂದೇ, ವಂದೇ ಮಾತರಂ, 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 ಮಾತರಂ. ಬಾಯ್ಕಾಟ್! ಬಾಯ್ಕಾಟ್! ಭಾರತ್ ಮಾತಾ ಕಿ! ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ! Down, down! Down, down! Down, down! Down, down! Down, down! ವಿದೇಶಿ ಕಂಪನಿಗಳೇ, ವಿದೇಶಿ ಕಂಪನಿಗಳೇ, ವಿದೇಶಿ ವಸ್ತುಗಳನ್ನು, ಸ್ವದೇಶಿ ವಸ್ತುಗಳನ್ನು
ತೊಲಗಿಸಿ, ತೊಲಗಿಸಿ!
ವಿದೇಶಿ ಕಂಪನಿ ತೊಲಗಿಸಿ!
ತೊಲಗಿಸಿ, ತೊಲಗಿಸಿ!
ಅಮೆರಿಕ ನಮ್ಮ ದೇಶದ ಮೇಲೆ 50% ಟ್ಯಾರಿಫ್, ಆಮದು ಸುಂಕ ಹೇರ್ತಾ ಇದೆ ನಮ್ಮ ದೇಶದ ಮೇಲೆ. ವಾಸ್ತವಿಕವಾಗಿ ಅಮೆರಿಕದ ಸತ್ತ ಇಕಾನಮಿ, ಡೆಡ್ ಭಾರತದಲ್ಲ. 22 ಕೋಟಿ ಜನಸಂಖ್ಯೆ ಅಮೆರಿಕ ತರುಣಾವಸ್ಥೆ ಇದೆ. ಅವ್ರದ್ದು 122 ಕೋಟಿ ಕ್ರೆಡಿಟ್ ಕಾರ್ಡ್ ಇದೆ. ನಮ್ದು ಹಾಗಿಲ್ಲ. ಬಡ ಭಾರತದಲ್ಲಿ 28 ಲಕ್ಷ ಕೋಟಿ ಭಾರತ ವಾರ್ಷಿಕ ಉಳಿತಾಯ ಇದೆ. ನಮ್ಮ ದೇಶದಲ್ಲಿ ಅಮೆರಿಕದ 1,000 ಕಂಪನಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಹಣದಲ್ಲಿ ಶ್ರೀಮಂತರಾಗಿರೋದವರು, ಅವರ ಹಣ ನಾವು ಶ್ರೀಮಂತರಾಗಿರೋದಲ್ಲ. ಪೆಪ್ಸಿ, ಕೋಕೋ ಕೋಲಾ ಭಾರತದಿಂದ 20,000 ಕೋಟಿ ತಗೊಂಡೋಗ್ತಾ ಇದ್ದಾನೆ. ಭಾರತದಲ್ಲಿ 10 ಲಕ್ಷ ಜನ ಕೆಲಸ ಕಳ್ಕೊಂಡಿದ್ದಾರೆ.
ನಮ್ಮ ಆರ್ಥಿಕತೆ ಗಟ್ಟಿಯಾಗಿದೆ. ಇವತ್ತು ಅಮೆರಿಕದ ಏನು ಸಂಪತ್ತಿದೆ, 70% ಮಲ್ಟಿನ್ಯಾಷನಲ್ ಕಂಪನಿಗಳು ಜಗತ್ತೆಲ್ಲ ದೇಶಗಳು ಹೋಗಿ ಲೂಟಿ ಮಾಡಿ ತರ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ 1000 ಅಮೆರಿಕನ್ ಕಂಪನಿ ಇದೆ. ಹೀಗಾಗಿ ನಾವು ನಮ್ಮ ದೇಶದ ಆರ್ಥಿಕತೆ ಉಳಿಸಬೇಕು, ಉದ್ಯೋಗ ಉಳಿಸಬೇಕು. ಅದಕ್ಕೋಸ್ಕರ ನಾವು ಅಮೆರಿಕ ವಸ್ತು ಬಹಿಷ್ಕಾರ ಹಾಕಿ, ಅಮೆರಿಕ ಕಂಪನಿ ಭಾರತ ತೊಲಗಿ, ನೀವು ನಿಮ್ಮ ಬಂಡವಾಳ ಬಯಲಾಗುತ್ತೆ. ಅದಕ್ಕೋಸ್ಕರ ಇಡೀ ದೇಶದಲ್ಲಿ ನಾವು ಅಂದು ಕ್ವಿಟ್ ಮಲ್ಟಿನ್ಯಾಷನಲ್ ಬ್ರಿಟಿಷ್ ಭಾರತ ಬಿಟ್ಟು ತೊಲಗಿ, ಇಂದು ವಿದೇಶಿ ಕಂಪನಿಗಳೇ ಭಾರತ ಬಿಟ್ಟು ತೊಲಗಿ. ಕಿಲ್ಲೆ ಕುಡಿಯುವ ನೀರು ವಿದೇಶಿ ಇದೆ ಭಾರತದಲ್ಲಿ. ದೊಡ್ಡ ಪ್ರಮಾಣದಲ್ಲಿ ಭಾರತದ ಸಂಪತ್ತು ನಾಶ ಆಗ್ತಾ ಇದೆ, ಉದ್ಯೋಗ ನಾಶ ಆಗ್ತಾ ಇದೆ, ನಮ್ಮ ದೇಶದ ಕೈಗಾರಿಕೆ ನಾಶ ಆಗ್ತಾ ಇದೆ. ಈ ದೃಷ್ಟಿಯಿಂದ ಇಡೀ ದೇಶದಲ್ಲಿ ಸ್ವದೇಶಿ ನೇತೃತ್ವದಲ್ಲಿ ಎಲ್ಲ ಸಂಘಟ ಸಹಕಾರದೊಂದಿಗೆ ವಿದೇಶಿ ಕಂಪನಿಗಳೇ ಭಾರತ ಬಿಟ್ಟು ತೊಲಗಿ ಆಂದೋಲನ ಮಾಡ್ತಾ ಇದ್ವಿ ನಾವು. ಹಳ್ಳಿ ಹಳ್ಳಿಗಳಲ್ಲಿ, ನಗರ ನಗರಗಳಲ್ಲಿ, ಕಾಲೇಜುಗಳಲ್ಲಿ ಜನಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ವಿ ನಾವು.
ಏನು ಹೆಸರು
ಭಾರತದಿಂದ ಅಮೆರಿಕ ಕಂಪನಿ ತೊಲಗಬೇಕು, ಭಾರತದಿಂದ ಟರ್ಕಿ ತೊಲಗಬೇಕು, ಚೈನಾ ತೊಲಗಬೇಕು. 8 ಲಕ್ಷ ಕೋಟಿ ರೂಪಾಯಿ ಕೊರತೆ ಭಾರತದಿದೆ. ಚೈನಾ ಭಾರತ 8 ಲಕ್ಷ ಕೋಟಿ ರೂಪಾಯಿ ಇದು. ನಮ್ಮ ಹಣ ಚೈನಾ ಹೋಗ್ತಾ ಇದೆ. ಚೈನಾ ನಮಗೆ ಶತ್ರು. ಚೈನಾದ ಬೊಂಬೆ, ಚೈನಾದ ಯಾವುದೊಂದು ಸರಸ್ವತಿ ವಿಗ್ರಹ, ಚೈನಾ ಪಟಾಕಿ ಭಾರತ ತೊಲಗಿಸ್ಬೇಕು ನಾವು. ಹೀಗಾಗಿ ಚೈನಾ ತೊಲಗಿಸಿ, ಅಮೆರಿಕ ವಿರೋಧಿಸಿ, ಟರ್ಕಿ ಪಾಕಿಸ್ತಾನ ಬೆಂಬಲ ಕೊಟ್ಟಿದೆ ಯುದ್ಧ ಸಂದರ್ಭದಲ್ಲಿ, ಟರ್ಕಿ ತೊಲಗಿಸಿ. ಹೀಗಾಗಿ ವಿದೇಶಿ ತೊಲಗಿಸಿ, ಸ್ವದೇಶಿ ಉಳಿಸಿ. ಬೋಲೋ ಭಾರತ್ ಮಾತಾ ಕೇ.
ಏನು ಹೆಸರು ಸರ್ ನಿಮ್ಮದು?
ಜಗದೀಶ್, ಸ್ವದೇಶಿ ಜಾಗರಣ ಮಂಚನ ಕರ್ನಾಟಕ, ತೆಲಂಗಾಣ, ಆಂಧ್ರದ ಸಂಘಟನಾ ಕಾರ್ಯದರ್ಶಿ.
ಇಡೀ ರಾಷ್ಟ್ರಾದ್ಯಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಯಾವ ಉದ್ದೇಶಕ್ಕೆ ಹಮ್ಮಿಕೊಂಡಿದ್ದಾರೆ ಅಂತಂದ್ರೆ, ಇದು ಒಂದು ಸಾಂಪ್ರದಾಯಿಕ ಪ್ರತಿಭಟನೆ. ಆದರೆ ಇದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ಜನಗಳಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಯಾವ ಉದ್ದೇಶಕ್ಕೆ ಅಂತಂತಂದ್ರೆ, ಇವತ್ತು ಸ್ವದೇಶಿ ವಸ್ತುಗಳನ್ನ ನಾವು ಬಳಸೋದೇ ಆದ್ರೆ ಆರ್ಥಿಕತೆಯಲ್ಲಿ ಒಂದಕ್ಕೆ 4 ಪಟ್ಟು ಇಂಪ್ರೂವ್ಮೆಂಟ್ ಆಗುವಂಥ ಸಾಧ್ಯತೆ ನಮ್ಮಲ್ಲಿದೆ.
ರೂಪಾಯಿಯ ಮೌಲ್ಯ ಇರುತ್ತೆ ಹಾಗೆ.
ಮೌಲ್ಯನ ಹೆಚ್ಚಿಸ್ತದೆ. ಆದರೆ ಅಮೆರಿಕದಿಂದ ಕಡಿಮೆ ಕಡಿಮೆ ವಸ್ತುಗಳು ತಂದು ಹೆಚ್ಚು ಆದಾಯವನ್ನು ಪಡ್ಕೊಂಡು ಹೋಗುವಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ. ಇಲ್ಲಿ ಸಂಪನ್ಮೂಲವನ್ನು ಬಳಸ್ಕೊಳ್ಳೋದು ನಮ್ಮ ದೇಶದಲ್ಲಿ ಹೋಗುವಂಥ ಯುವಕರುಗಳಿಗೆ ನಿರುದ್ಯೋಗದ ಸಮಸ್ಯೆನ ಸೃಷ್ಟಿ ಮಾಡುವಂಥ ಒಂದು ನೆರೆಟಿವ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರಣದಿಂದ, ಈ ಒಂದು ಆಧಾರದ ಮೇಲೆ ನಾವು ಸ್ವದೇಶಿ ವಸ್ತುವನ್ನ ಬಳಸಿ ವಿದೇಶಿ ವಸ್ತುವನ್ನ ತೊಲಗಿಸಿ ಅಂತ ಅನ್ನೋ ಒಂದು ಜನಾಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಒಂದು ಮುಂದುವರೆದ ಭಾಗ. ಶಾಲಾ ಕಾಲೇಜುಗಳ ಮುಖಾಂತರ ಒಂದು ಸ್ವದೇಶಿ ಜಾಗರಣ ಮಂಚ್ ಕಡೆಯಿಂದ ನಾವು ಆಂದೋಲನ ಹಮ್ಮಿಕೊಂಡು ಈ ಕಾರ್ಯಕ್ರಮನ ಮುಂದುವರಿಸ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು ಇಷ್ಟಪಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.